ಚಾರಗೊಂಬವನ್ನು ಕೀರ್ತಿ ಪತಾಕೆಯನ್ನು ವಿಶ್ವ ಮಟ್ಟದಲ್ಲಿ ಹಾರಿಸ್ತಾ ಇದ್ದಾರೆ. ಇನ್ನೂ ಇನ್ನೂ ಎತ್ತರಕ್ಕೆ ಬೆಳಿಬೇಕಾಗಿ ಆದರ್ಶ ಅವರಿಗೆ ತಮ್ಮ ಸಾರಗುಂಡಿ ಯುವಕರ ಪರವಾಗಿ ಧನ್ಯವಾದಗಳು.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ನಿಧಾನ ನಿಧಾನ, ಆಯ್ತು ಆಯ್ತು, ನಿಧಾನಕ್ಕೆ ಬರ್ರಿ ಅಂತ ಹೇಳ್ತಾ ಇದ್ದೀನಿ. ಏನಕ್ಕೆ ವರ್ಷ ವರ್ಷ ನೀವೇ ಕೇಳ್ತಾ ಇದ್ದೀರಾ?
ಕುಮಾರ್ ಅವರು ಎಲ್ಲಿದ್ದರು ವೇದಿಕೆ ಮೇಲೆ ಬರಬೇಕು.
ಓಕೆ, ರಿಟೈರ್ಡ್ ಆಗಿರೋ ಮೇಷ್ಟ್ರಿಗೆಲ್ಲ ಸನ್ಮಾನ ಮಾಡ್ತಾರೆ, ಅದು ಬಿಟ್ಬಿಟ್ಟು ಬಂದು ಎಲ್ಲ ಊಟ ತಿಂತಾರೆ ನೋಡಿ. ನನ್ನ ಕರ್ಕೊಂಡು ಬಂದವ್ರ ಜೊತೆ.
ಫಸ್ಟ್ ನೀನೇ ಬಂದಿದ್ದು ಹೇಳ್ರ.
ಎಲ್ರಿಗೂ ನಮಸ್ಕಾರ. ನಮ್ಮೂರಿನ ಕನ್ನಡ ರಾಜ್ಯೋತ್ಸವದ ಎರಡನೇ ದಿನದ ವಿಡಿಯೋ ನೋಡ್ತಾರೆ ನಿಮ್ಮೆಲ್ರಿಗೂ ಸ್ವಾಗತ. ಏನು ವಿಷಯ ಅಂತಂದ್ರೆ, ನಿನ್ನೆನೆ ನಾನು ಹೇಳಿದ್ದೆ ಮೇವೆಲ್ಲ ಕುಯ್ಕೊ ಬಂದಿದ್ದೆ, ನಾಳೆ ಹೋಗೋಕ್ಕಾಗಲ್ಲ ಅಂತ. ರಾತ್ರಿ ನಮ್ಮ ಹಸು ಏನು ಮಾಡೈತೆ, ಹಗ್ಗ ಹಗ್ಗ ಹರ್ಕೊಂಡು ಹೋಗ್ಬಿಟ್ಟು ನಾನು ಕೊಯ್ದಿರೋ ಮೇವನ್ನೆಲ್ಲ ಒಂದೊರೆ ಪೂರ್ತಿ ಒಂದೇ ಹಸುನೇ ತಿಂದಾಕಿತ್ತು. ಅದಕ್ಕೆ 20 ನಿಮಿಷಕ್ಕೆ ಕರೆಕ್ಟಾಗಿ ನಾವು ಚಾವಡಿ ಹತ್ರ ಹೋಗ್ಬೇಕು. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಇವಾಗ ಮೇವು ಕೊಯ್ಕೊಂಡು ಮನೆಗೆ ಹೋಗ್ತೀನಿ. ಬೇಗ ಮೇವು ಕೊಯ್ಕೊಂಡು ಹೋಗ್ಬೇಕು.
ಲೇಟಾಗಿ ಬರ್ತಾ ಇದ್ದೀನಿ ನೀನು.
ಎಲ್ಲರೂ ಡೈರಿ ಫಾರ್ಮರ್ ನಿಮ್ಗೆ ಗೊತ್ತಿದೆ ಕೇಳ್ತೀರ.
8 ಗಂಟೆಗೆನೆ ಬರ್ಬೇಕಾದ್ರೆ, 7 ಗಂಟೆಗೆ ಬರ್ಬೇಕಾದ್ರೆ 8:30 ಆದ್ಮೇಲೆ ಇರ್ತಾವ ನೀನು.
ಡೈರಿ ನಾನು ಡೈರಿ ಫಾರ್ಮರ್, ಮೇವು ಕೊಯ್ದಾಕಿ ಮನೆ ಹತ್ರ ಹಾಕಿ ಇವಾಗ ಬರ್ತಾ ಇದೀನಿ ನಾನು.
ಡೈರಿ ಇದ್ರು ಒಂದು ದಿನ ನಮ್ಮೂರಿಗೋಸ್ಕರ ಮಾಡ್ತಾರೋ ಕಾರ್ಯಕ್ರಮಕ್ಕೆ ಒಂದು ದಿನ ಒಂದು ಒನ್ ಅವರ್ ಮುಂಚೆ.
ಬನ್ನಿ ಅಲ್ಲಿಗೂ ಬೇಗ ಎಲ್ಲ ಬಂದಿದ್ದಾರೆ ನೋಡಿ. ಡೆಕೋರೇಷನ್ ಯಾವ ತರ ಮಾಡಿದ್ದಾರೆ ಅಂತ. ಡ್ರಮ್ಸ್ ಅವ್ರು ನಮ್ಗೊಂಡ್ಲು ಸ್ಕೂಲಿಂದ ಕರ್ಸಿರೋದು ನಾವು. 7 ಇವಾಗ ನಾನೇ ಮೇವೆಲ್ಲ ಕೊಯ್ದಾಕ್ ಬಂದಿದ್ದೀನಿ. ಎಲ್ಲ ಏನ್ ಮಾಡ್ತಾರೆ ಮನೆಗೆ? ಯುವಕರು ಯುವಕರು ಬೇಗ ಬರ್ರಪ್ಪ, ಎಲ್ಲ ಕಾಯ್ತಾ ಇದೀವಿ. 7 ಗಂಟೆಗೆ ಬರಕ್ಕೆ ಹೇಳಿದ್ದು 9 ಗಂಟೆ ಆದ್ರೂ ಇನ್ನ ಯಾರು ಇಲ್ಲಿ ಬಂದಿಲ್ಲ. ಗ್ರಾಮಸ್ಥರೆಲ್ಲ ಏನ್ ಮಾಡ್ತಾ ಇದೀರ? ಬನ್ನಿ ಬೇಗ. ಧ್ವಜಾರೋಹಣ ಆದ್ಮೇಲೆ ಎಲ್ಲ ಸ್ವೀಟ್ ಇರುತ್ತೆ, ಬೇಗ ಬನ್ನಿ. ನಂದಿನಿ ಸ್ವೀಟ್ ತಂದಿದೀವಿ ಅಂತಲ್ಲ, ಚೆನ್ನಾಗಿತ್ತದು. ಬನ್ನಿ ಎಲ್ಲ ಬೇಗ.
ಇವ್ರಾರು?
ಶಾಲುಗಳು ಕೊಟ್ರಪ್ಪ ಬೇಗ. ಶಾಲು ಇಲ್ಲೇ ಇದಾವಣ್ಣ, ಕೊಡ್ತಾ ಇದೀವಿ. ಹಾ, ಹೇಳಣ್ಣ, ಏನ್ ಹೇಳೋ, ಯಾಕಲ್ಲ ಕಟ್ ಮಾಡ್ತೀನಿ.
ದೊಡ್ಡವಾ?
ಹಾ, ಫಸ್ಟ್ ಹಂಗೆ.
ಕನ್ನಡ ನಾಡಿನ ಪ್ರಜೆಯಾದ ನಾನು ನನ್ನ ನಾಡು ನುಡಿಗಳನ್ನು ಪ್ರೀತಿಸುತ್ತೇನೆ ಹಾಗೂ ಗೌರವಿಸುತ್ತೇನೆ.
ಕನ್ನಡ ನಾಡಿನ ಪ್ರಜೆಯಾದ ನಾನು ನನ್ನ ನಾಡು ನುಡಿಗಳನ್ನು ಪ್ರೀತಿಸುತ್ತೇನೆ ಹಾಗೂ ಗೌರವಿಸುತ್ತೇನೆ.
ಕನ್ನಡ ನಾಡಿನಲ್ಲಿರುವ
ಕನ್ನಡ ನಾಡಿನಲ್ಲಿರುವ
ಕನ್ನಡೇತರ ಬಂಧುಗಳಿಗೆ
ಕನ್ನಡೇತರ ಬಂಧುಗಳಿಗೆ
ಕನ್ನಡ ಕಲಿಸುತ್ತೇನೆ ಎಂದು ಸಂಕಲ್ಪ ಮಾಡುತ್ತೇನೆ.
ಕನ್ನಡ ಕಲಿಸುತ್ತೇನೆ ಎಂದು ಸಂಕಲ್ಪ ಮಾಡುತ್ತೇನೆ.
ಜೈ ಭುವನೇಶ್ವರಿಗೆ ಜೈ ಕನ್ನಡಾಂಬೆಗೆ.
ಜೈ, ಜೈ. ಎಲ್ಲರೂ ಊರು ಜಾತ ಹೋಗವ್ರೆ, ನಾವು ಅವ್ರಿಗೆ ಬಾಳೆಹಣ್ಣು ಕೊಡೋಕೆ ನಾವು ಬಾಳೆಹಣ್ಣು ತಗೊಂಡು ಹೋಗ್ತಾ ಇದೀವಿ.
ಬಾಳೆಹಣ್ಣಲ್ಲಿ ಇಕ್ಬಿಟ್ಟು ಜಾತ್ರೆ ನೋಡೋಣ ಅಂತ ಬಂದೆ. ಹಿಂದೆಗಡೆ ಬ್ಯಾಂಡ್ ಸೆಟ್ ಹೊಡಿತಾ ಇರೋರು ನಾಮಗೊಂಡ್ಲು ಪ್ರಾಥಮಿಕ ಶಾಲೆಯವರು. ಅವ್ರನ್ನ ಕರ್ಸಿದ್ವಿ, ಯಾಕಂದ್ರೆ ನಮ್ಮೂರಲ್ಲಿ ಬ್ಯಾಂಡ್ ಸೆಟ್ ಇಲ್ಲ ಅಂತ. ಅವರು ಚೆನ್ನಾಗಿ ಹೊಡಿತಾವ್ರೆ. ನಮ್ಮೂರವರೆಲ್ಲ ಜಾತ್ರೆ ಹೋಗೋರು. ಎಷ್ಟು ಜನ ಹೋಗೋರೆ ಅಂತ ನೀವು ನೋಡ್ಬೋದು, ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ವೇದಿಕೆ ಮೇಲೆ ನಮ್ಮ ಮೇಷ್ಟ್ರು ಕ್ಲಾಸಿನರಾಗಿರೋರು ಹಚ್ಚೇವು ಕನ್ನಡದ ದೀಪ ಅಂತ ದೀಪ ಕೂಡ ಹಚ್ತಾವ್ರೆ, ಅದನ್ನ ನೀವು ನೋಡ್ಬೋದು.
ಅವಾಗಲೇ ಮೈಕಲ್ ಅನೌನ್ಸ್ ಮಾಡ್ಬೇಕಾದ್ರೆ ಒಬ್ರು ಬಂದಿದ್ದಿಲ್ಲ. ಇವಾಗ ನೋಡ್ಬೋದು ನಮ್ಮೂರವರೆಲ್ಲ ನೋಡಕ್ ಕೂಡ ಬಂದವ್ರೆ. ಇವ್ರು ಬಂದ್ಬಿಟ್ಟು ಕಾರ್ಯಕ್ರಮ ಅರೇಂಜ್ ಮಾಡಿರೋರು ನಮ್ಮವರು.
ನಮ್ಮ ನಿಮ್ಮೆಲ್ಲರ ತಾಯಿ ತಾಯಿ ಭುವನೇಶ್ವರಿ ಅವರಿಗೆ ಹೂವು ಅರ್ಪಣೆ ಮಾಡ್ತಾ ಇದೀವಿ.
ಈ ತರ
ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ.
ಶ್ರೀ ಅಶ್ವತ್ಥಪ್ಪ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಇಲ್ಲಿ ನಾವು ಬಾವುಟ ಆರಿಸಿದ್ವಿ, ಧ್ವಜಸ್ತಂಭ ನೋಡ್ತಾ ಇದ್ದೀವಿ, ಈ ಒಂದು ರಂಗಮಂದಿರ ನೋಡ್ತಾ ಇದ್ದೀವಿ. ನಾನು ಬಂದಾಗ 97ರಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ಬೇಕಾದ್ರೆ ಒಂದು ಬಿದಿರಿನ ಕೋಲಿನಲ್ಲಿ ರಾಷ್ಟ್ರ ಧ್ವಜವನ್ನು ಆರಿಸಿದ್ವಿ. ಆಗ ನಾನು ಅನ್ಕೊಂಡೆ ಏನಾದ್ರೂ ಮಾಡಿ ಇಲ್ಲಿ ಒಂದು ಧ್ವಜಸ್ತಂಭ ಕಟ್ಟಬೇಕು ಅಂತ. ಎಲ್ಲರೂ ಸಪೋರ್ಟ್ ಮಾಡಿದ್ರು. ಆದ್ರೆ ಈ ಊರಿನಲ್ಲಿ ಕನ್ನಡ ಮಾತ್ರ ಎಲ್ಲರೂ ಚೆನ್ನಾಗಿ ಮಾತಾಡ್ತಾ ಇದ್ರು.
ಹೊಡೀರೋ ಚಪ್ಪಾಳೆ ಜೋರಾಗಿ ನಮ್ಮೂರು ಸಾಲ್ಗೊಂಡ್ಲು.
ಅವಾಗ ಕನ್ನಡಕ್ಕೆ ಕೊರತೆ ಇರಲಿಲ್ಲ. ಅಲ್ಲಿಂದ ಶುರುವಾಯ್ತು, ಈ ಮಟ್ಟಕ್ಕೆ ಬೆಳೆದಿದೆ. ಎಷ್ಟೆಲ್ಲ ಸಾಲದು ಸಪೋರ್ಟ್ ಮಾಡಿದ್ರು, ಹಾಗೆ ಅಭಿವೃದ್ಧಿ ಆಯ್ತು. ನನ್ನ ಹತ್ರ 1997ರ ಸ್ವಾತಂತ್ರ್ಯ ದಿನಾಚರಣೆ ದಿವಸ ಮೆರವಣಿಗೆ ಹೋಗಿರ್ತಕ್ಕಂಥ ಫೋಟೋಗಳು, ಮೇಡಮ್ ಅವರು ನಾನು ಮಕ್ಕಳೊಂದಿಗೆ ಮೆರವಣಿಗೆ ಮಾಡಿರ್ತಕ್ಕಂಥ ಫೋಟೋ ರಾತ್ರಿ ಕೂಡ ನೋಡಿದೆ. ಹಳೇ ಮನೆಗಳು ಇರ್ತಿತ್ತು. ಇವತ್ತು ಬೆಂಗಳೂರು ನಗರಕ್ಕೆ ಸರಿಸಾಟಿಯನ್ನು ಹೊಂದತಕ್ಕಂಥ ಮಹಡಿ ಮನೆಗಳು ಕಾಣಿಸ್ತಾ ಇದೆ ನೋಡಿ ಬೇಕಾದ್ರೆ.
ಅಲ್ಲಿ ಇಲ್ಲಿ ಬೇಗ ಬೇಗ ಹಾಕ್ರಿ, ಕರೆಂಟು ಟ್ರಬಲ್ ಇದೆ ಇವತ್ತು. ಅದು ನಾನು 6 ಗಂಟೆವರೆಗೆ ಬರಲ್ಲ.
ಬೇಗ ಎಳೀರಲ್ಲ ಆತ, ನಾನು ಊಟ ಮಾಡ್ಬೇಕು, ಹೊಟ್ಟೆ ಹಸ್ತಾ ಇತ್ತು ನಂಗೆ.
ಅಯ್ಯ ಇರೋ ಸಮಯ ಅಲ್ಲಿ ಇವತ್ತು ಟ್ರಬಲ್ ಐತೆ ಕರೆಂಟು, ಅದಕ್ಕೆ 6 ಗಂಟೆವರೆಗೆ ಬರಲ್ಲ. ಅದಕ್ಕೆ ಜನರೇಟರ್ ತರಿಸಿದೀವಿ, ಸ್ಟಾರ್ಟ್ ಮಾಡ್ತಾ ಇದೀವಿ. ಆಯ್ತಪ್ಪ ಅಂತ. ಇಲ್ಲ ಇಲ್ಲ ಇಲ್ಲ, ಜನರೇಟರ್ ಹೊರಟೋದೈತಿ.
ಏ ಏನಿಲ್ಲ, ಎಲ್ಲ ಆನ್ ಆಗೈತೆ ಅಲ್ಲ. ಏ ಇಲ್ಲ, ಅದೇನ್ ತಲೆ ಕೆಡ್ಸ್ಕೊಂಬೇಡ ನೀನು. ಡೈರೆಕ್ಟ್ ಬರ್ತೈತಿ, ಡೈರೆಕ್ಟ್ ಅದಲ್ಲ, ಸುಮ್ಮನೆ ಇರ್ಕಂತಪ್ಪ ನೀನು.
ಏ ಕೊಡ್ರ ಕಾಂತ್ ಕಾಂತ್ ಗೊತ್ತಾ?
ಅದಲ್ಲ, ಸುಮ್ಮನೆ ಇರ್ಕಂತಪ್ಪ.
ಏ ನೀ ಸುಮ್ಮನೆ
ಏನಿಲ್ಲ, ಅದಲ್ಲ, ಅದಲ್ಲ ಪ್ರಾಬ್ಲಮ್.
ಇರ ಇರ ಒಂದು ನಿಮಿಷ ಇರ, ಅವ್ನು ಹೇಳ್ತಾ ಇಲ್ವೇನ? ಇರ ಒಂದು ನಿಮಿಷ, ಹಂಗೊಂದ್ಸಲ ಎಳೆಯೋಣ.
ಏ ಇವನು IT ಕೊಡ್ರ.
ಬಲವಾಗಿ ಎಳಿಯಬೇಕು ಸಂದೀಪ್ನವರು. ಹಾಂ ಅಯ್ಯೋ,
ಯಾಕೆ ಇವತ್ತು ಕರೆಂಟ್ ತೆಗ್ದಿರೋದು?
ಏ ಟ್ರಬಲ್ ಐತೆ, ಅಷ್ಟೋ ಟ್ರಬಲ್ ಅಂತೀನಿ, ಇದು ಮೇಂಟೆನೆನ್ಸ್ ಮೇಂಟೆನೆನ್ಸ್ ಮೇಂಟೆನೆನ್ಸ್. ಏನೋ ಸಂತ ಬ್ಯಾಂಕ್ ಮ್ಯಾನೇಜರ್ ಹೆಂಗನ್ಯ? ಹಾಂ, ನಮ್ಮ ಎಕ್ಸ್ಪರ್ಟ್ ಬಂದಿದ್ದಾರೆ, ಇವಾಗ ಸ್ಟಾರ್ಟ್ ಆಗುತ್ತೆ ಇವಾಗ. ಏನಾಗಿದೆ ಅಣ್ಣ ಅಶ್ವಥಣ್ಣ? ಹ್ಞೂ ಬಿಸಿ ಮಾಡೋಣ. ಬತ್ತಾಯ್ತು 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 ಬತ್ತಾಯ್ತು, ಸ್ಟಾರ್ಟ್ ಆಗ್ತಾ ಇದೆಯಾ?
ಏನೋ ಹೊಸದೇ, ಅದಕ್ಕೆ ಸ್ಟಾರ್ಟ್ ಆದ ಇಲ್ಲ ಅಲ್ಲೇ. ಫುಲ್ ಹಿಂದಕ್ಕೆ ಹಾಕ್ಬಿಡ ಇದು. ಸಂದೀಪನಿಗೆ ಎಕ್ಸ್ಟ್ರಾ ಕೊಡ್ರ.
ಅದು ಉಲ್ಟಾ ಹಾಕ್ಬೇಕಂತ ಹೇಳಿದ್ರೆ ಹಂಗಲ್ಲ, ನಾನು ಹಿಂಗೆ ಹಾಕೋಣ.
ನೀನು ಅಲ್ಲೋಗಿ ಇದೇ ಮಾಡು, ಬಂದು ಹಾಕಿರೋ ಫುಡ್ ನಾನು ಸ್ಟಾರ್ಟ್. ಅವೆಲ್ಲ ಬೇಡ ಇರೋ, ಅವ್ನು ಗೊತ್ತು ತಾನೇ. ಬಂದು ಅಲ್ಲಿ ಇಷ್ಟ ಯಾಕೆ ಕೊಡ್ಬೇಕಿಲ್ಲ, ಎಳಿಬೇಕು. ಹೇಳಿದ್ರೆ ಎಲ್ಲ ಹೇಳ್ತಾರೆ.
ಇವ್ರಿಗೆಲ್ಲ ನನ್ನ ತುಂಬ ಹೃದಯದ ಆಶೀರ್ವಾದಗಳಪ್ಪ.
ಇಲ್ಲೇನಾಗತ್ತೆ ಅಂದರೆ, ನಾವು ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ ಇಟ್ಟಿದ್ವಿ. ಆದರೆ ಬರೀ ಹುಡುಗಿರು ಮಾತ್ರ ಬರ್ದೇವ್ರೆ, ಹುಡುಗರು ಬರ್ದಿಲ್ಲ ಅಂತ ಲಫೋಟ್ ನನ್ನ ಮಕ್ಳು ಅಂತ ಮೇಷ್ಟ್ರು ಬೈತಾವ್ರೆ ಇವಾಗ.
ನಮ್ಮೂರಲ್ಲಿ ಗಂಡು ಮಕ್ಳಿದ್ದಾರೆ ನೋಡಿ, ಇಷ್ಟೊಂದ್ ಜನ ಇದ್ದಾರೆ, ಇಷ್ಟೊಂದ್ ಜನ ಗಂಡು ಮಕ್ಳಿದ್ದಾರೆ. ಇವರೆಲ್ಲ ಇನ್ನೂ ಹೊರಗಡೆ ಇದ್ದಾರೆ. ಇಲ್ಲಿ ಒಂದಷ್ಟು ಜನ ನಗ್ತಾ ಇದ್ದಾರೆ. ನನಗೆ ಅವ್ರ ಮೇಲೆ ಬಹಳ ಸಿಟ್ಟಿದೆ. ಇಷ್ಟೆಲ್ಲ ಮಾಡಕ್ ಇವ್ರ ಕೈಲಿ ಆಗುತ್ತೆ, ಒಂದು ಹಾಳೆ ಬರೆಯೋಕೆ ಇವರಿಂದ ಆಗ್ಲಿಲ್ವಾ? ನಾನು ಮುಂದಿನ ರಾಜ್ಯೋತ್ಸವಕ್ಕೆ ನಾನು ಬರ್ತೇನೆ, ನಾನು ಎಲ್ಲಿದ್ರೂ ಬರ್ತೇನೆ, ಜೀವಂತವಾಗಿದ್ರೆ ಖಂಡಿತ ನಾನು ಬರ್ತೇನೆ. ನನಗೆ ಗಂಡು ಮಕ್ಕಳು ಹೆಣ್ಮಕ್ಳು ನೀವಿಬ್ರು ಸೇರ್ಬೇಕು. ಅವ್ರ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಮಕ್ಕಳು. ಆ ನೋಡ್ರಿ, ಆ ಮುಖ ನೋಡ್ರಿ, ವೆರಿ ಗುಡ್ ವೆರಿ ಗುಡ್. ನೀವು ಇದ್ದೀರಿ, ನಾನು ನೀವೆಲ್ಲರೂ ಅಂತಲ್ಲ, ಕೆಲವರಿದ್ದಾರೆ ಅಲ್ಲ, ನಾನು ಸಾಧಕರನ್ನೇನು ಅನ್ನೋಂಗಿಲ್ಲ ನಾವು. ಪೋಷಕರಲ್ಲಿ ಒಂದು ಮನವಿ, ಆ ಸಿಳ್ಳೆ ಹಾಕೋರು ಕೇಕೆ ಹಾಕೋರು ಯಾರಿದ್ದಾರೆ, ದಯವಿಟ್ಟು ಈಗಲೇ ಅಮುಕಿ ಅವರನ್ನು. ಮಕ್ಕಳಲ್ಲಿ ಸಂಸ್ಕಾರ ಬಹಳ ದೊಡ್ಡದು, ಸಂಸ್ಕಾರನೇ. ಅವ್ರು ಓದ್ತಾ ಇದ್ರು ಚಿಂತೆ ಇಲ್ಲ. ನೀವು ಅಷ್ಟೇ ಮಕ್ಕಳ ಎದುರುಗಡೆ ಮಾತಾಡುವಾಗ ಒಳ್ಳೆ ಮಾತನ್ನು ಮಾತಾಡಿ, ಕೆಟ್ಟ ಮಾತನ್ನು ಮಾತಾಡಬೇಡಿ. ದಯವಿಟ್ಟು ಆ ಮಕ್ಕಳಲ್ಲಿ ಇವತ್ತು ಬೆಳೆಸ್ರಿ, ಚೆನ್ನಾಗಿ ತಿಳ್ಕೊಳ್ಳಿ.
ಸುಮ್ಮನೆ ಸುಮ್ಮನೆ
ಇವತ್ತು ಮಾವಿನ ಬೀಜ ಬಿತ್ತಿದ್ರೆ ನಾಳೆ ಮಾವಿನಕಾಯಿ ಕಿತ್ಕೋತೀವಿ. ಇವತ್ತು ಬೇವಿನ ಬೀಜ ಬಿತ್ತುಬಿಟ್ಟು ನಾಳೆ ಮಾವಿನಕಾಯಿ ಕಿತ್ಕೊಳ್ಳಕ್ ಆಗಲ್ಲಪ್ಪ.
ಹೊಡೀರಿ ಚಪ್ಪಾಳೆ.
ನಾನಟಗಟ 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 ಏ ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಂಡಲ್ ಮೆಟ್ಟಬೇಕು. ಬದುಕಿದ್ದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ.
ಗೈಸ್, ಇವರೆಲ್ಲ ನನ್ನ ವಿಡಿಯೋ ನೋಡ್ತಾರಂತೆ, thank you.
Kailasa ಕಂಡ ನಮಗೆ ಕೈಲಾಸ ಯಾಕೆ ಬೇಕು, ದಾಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನನ್ನ ಜನ್ಮ ಬರ್ದಿಟ್ಟನಂತೆ ಬ್ರಹ್ಮ, ಇಲ್ಲಿಯೇ ಇಲ್ಲಿಯೇ ಎಲ್ಲಿಗೋ ನಾನಿಲ್ಲಿಯೇ.
ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮರಗಳ ಹಿಂದು ಆರಾಧಿಸು ಆರಾಧಿಸು
ರಾಜರತ್ನನು. ಗುಡಿಸಲೆ ಆಗಲಿ ಅರಮನೆ ಆಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರ ಇರಲಿ ಕಿರಿಯರ ಬರಲಿ ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದೆ ಕೈಯ ನಿನ್ನದು ಪ್ರೀತಿ ಅಂಚಿರುವೆ. ಜೊತೆಗಿರು ನೀನು ಹಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದ ಹೀಗೆ. ನಿನ್ನನ್ನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತ.
ಇವರು ನಾಮಗೊಂಡಿಂದ ಬಂದು ಬ್ಯಾಂಡ್ ಸೆಟ್ ಹೊಡೆದು ನಮ್ಮೊಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಮಾಡಿದ್ದಕ್ಕೆ ಇವರು ಕೂಡ ಇಲ್ಲಿ ಬಹುಮಾನ ವಿತರಣೆ ಮಾಡ್ತಾ ಇದ್ದೀವಿ.
ಅಲ್ಲ, ಗೋವಿಂದ ರೆಡ್ಡಿ ಅವರು ನಿನ್ನೆಯಿಂದ ಕಷ್ಟ ಬಿದ್ದ ಪಾಪ, ಎಲ್ಲ ಲೈಟಿಂಗ್ಸ್ ಎಲ್ಲ ಕಟ್ಟಿ ಪಾಪ ಬೆಸ್ಕಾಮ್ ರಜಾ ಹಾಕಿ ನಮ್ಗೆ
ಹಾಂ ಹಾಂ ಅದಕ್ಕೆ ಅಲ್ಲ, ಅಲ್ಲಿ ಒಳಗಡೆ ಕೊಡ್ತೀರ ಪಾಪ, ಇಲ್ಲಿ ಕೂತ್ಕೊಂಡು ಇಲ್ಲಿ ಕೊಟ್ರೆ.
5ನೇ ಸಾಲಿನಲ್ಲಿ 10ನೇ ತರಗತಿಯಲ್ಲಿ ಪ್ರಥಮ ಸ್ಥಾನ ಪಡೆದ ಪೃಥ್ವಿಯವರು ವೇದಿಕೆ ಮೇಲೆ ಬರಬೇಕು.
ಹಾಂ ಪುತ್ತಿ ಆತೈತೆ.
ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕು,
ಹಾಂ ಪುತ್ತಿ ಚಪ್ಪಾಳೆ.
ನಮ್ಮೂರಿನಲ್ಲಿ SLCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪುತ್ತಿಯವರಿಗೆ ಬಹುಮಾನ.
ಹಾಗೂ ದ್ವಿತೀಯ ಸ್ಥಾನ ಅವರಿಂದ ಪಾರಿತೋಷಿಕ ಅರ್ಪಣೆ.
ಯಾವ್ದಣ್ಣ ಹೇಳೋಣ ಜೋರಾಗಿ,
ಪಾರಿತೋಷಿಕ
ಬೇಗ ಬರಬೇಕು.
ಸಮಯದ ಅಭಾವ ಕಾರಣ ಬೇಗ ಬಂದು ತೆಗೆದುಕೊಳ್ಳಬೇಕು. ಪ್ರಥಮ ಸ್ಥಾನ ಪಡೆದಂತಹ ಬಿಂದು ಭಾಗ್ಯಲಕ್ಷ್ಮಿ ಅವರಿಗೆ ಪಾರಿತೋಷಿಕ.
ಇವರು ನಿನ್ನೆ ರಾತ್ರಿ ನಡೆದ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಪ್ರಥಮ ಸ್ಥಾನ ಪಡೆದಿರುತ್ತಾರೆ.
ರಂಗೋಲಿಯಲ್ಲಿ ಪ್ರಥಮ.
ಆನಂದ ಕುಮಾರ್ ಅವರು ಎಲ್ಲಿದ್ದರು ವೇದಿಕೆ ಮೇಲೆ ಬರಬೇಕು.
ಏನಕ್ಕ ವರ್ಷ ವರ್ಷ ನೀವೇ ಗೆಲ್ತಾ ಇದ್ದೀರಾ? ಹಾಂ Okay okay.
ಅವರ ಪದ
ರಂಗೋಲಿ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದಿರುತ್ತಾರೆ ಇವರು. ಇವರು ರಂಗೋಲಿಯಲ್ಲಿ ಮೂರನೇ ಸ್ಥಾನ ಪಡೆದಿರುತ್ತಾರೆ.
ಜೋರಾದ ಚಪ್ಪಾಳೆ.
ಏನಣ್ಣ ಏನು ಕೊಟ್ಟವ್ರು ತೆಗಿ, ಇದೇನಕ್ಕಿದ್ ನಿಂಗೆ ಹುಡುಗರಿಗೆ?
ಮತ್ತೆ ಆರನೇ ಇದರಲ್ಲಿ ಎರಡನೇ ಸ್ಪರ್ಧೆ
ಇದು ನಮ್ಮ ಮಗ
ಹಾಂ
ಅಂದ್ರೆ ಲಿಂಬು ಚಮಚ.
2 ನಿಮಿಷ ಇರಲ್ಲ.
ಲಿಂಬು ಚಮಚ ಅದರಲ್ಲಿ ನಾವು ಯಾರಿಗೂ ಕಡಿಮೆ ಇಲ್ಲ ಎಂದು ಶ್ರೀಮತಿ ಸಂಜೀವಮ್ಮ ಅವರು ಮೊದಲನೇ ಸ್ಥಾನ ಪಡೆದಿದ್ದಾರೆ.
ಇದು ಏನಂದ್ರೆ ಇದು ಏನಂದ್ರೆ ಏನು ಸ್ಪರ್ಧೆ ಇದು? ಇದಾಗ
ಅವರಿಗೆ ವೇದಿಕೆ ಕುಮಾರಿ ಹೇಮರ್ ಅವರು ಎರಡನೇ ಲಿಂಬು ಚಮಚ ಸ್ಪರ್ಧೆಯಲ್ಲಿ.
ಹಾಂ ಕೊಡಮ್ಮಿ.
ಮೂರನೇ ಸ್ಪರ್ಧೆಯಲ್ಲಿ
ಚೆನ್ನಾಗಿದ್ರೆ ಒಂದು ಕಮೆಂಟ್ ಮಾಡಿ.
ಹಾಂ ಬನ್ನಿ ಬನ್ನಿ.
ಇವರು ಬಗ್ಸೆಯಲ್ಲಿ ನೀರು ತುಂಬ ಸ್ಪರ್ಧೆಯಲ್ಲಿ ಗೆದ್ದಿರ್ತಾರೆ. ನಮ್ಮೂರವ್ರು ನೋಡ್ಬೋದು ಎಷ್ಟು ಜನ ಬಂದವರು ಈ ಒಂದು ಕನ್ನಡ ರಾಜ್ಯೋತ್ಸವ ನಮ್ಮೂರಲ್ಲಿ ಆಚರಣೆ ಮಾಡ್ತಾ ಇರೋದನ್ನ ನೋಡೋಕೆ.
ಚೆನ್ನಾಗಿ ಆಡಿದ್ದೀರಾ, ಗೆದ್ದಿದ್ದೀರಾ, ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ, ನಿಮಗೆ ಧನ್ಯವಾದಗಳು.
ನೀವು ನಮ್ಮೂರಿನ ಕನ್ನಡ ರಾಜ್ಯೋತ್ಸವ ಪಾರ್ಟ್ 1 ವಿಡಿಯೋ ನೋಡಿದರೆ ಅದರಲ್ಲಿ ನಾವು ಲಾಸ್ಟಲ್ಲಿ ಒಂದು ನೀರು ತುಂಬೋ ಸ್ಪರ್ಧೆಯಲ್ಲಿ ಗೆದ್ದಿರ್ತೀವಿ. ಅದಕ್ಕೆ ಇವಾಗ ಬಹುಮಾನ ಕೊಡ್ತಾವ್ರೆ. ಏನು ಅಂತಂದ್ರೆ
ನೀರು ತುಂಬಿ ಬಕೆಟ್ ಹಾಕಿರೋದಕ್ಕೆ ಕೊಟ್ಟಿದ್ದಾರೆ ನಮಗೆ ತಟ್ಟೆ ಬಂದಿದೆ.
ತದನಂತರ ಭಾವಗೀತೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸಿ.
ಏನಕ್ಕೆ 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 ಇವ್ರಿಗೆ ಏನಕ್ಕೆ ಏನಿದೆ ಏನಿದೆ ತೋರಿಸಿ ಅದರಲ್ಲಿ ಹಂಗೆ.
ಹೇಮ
ಓಕೆ, ಏನಕ್ಕೆ ಹೇಳೋದು ಇದು
ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಅಭಿನಂದಿಸಬೇಕು. ಜೋರಾದ ಚಪ್ಪಾಳೆ.
ಇರೋ ಬಹುಮಾನ ಎಲ್ಲ ನೀವೇ ಕತ್ಕೊಂಡಿರಲ್ಲಕ್ಕ? ಹಾಂ ಹಾಂ ಎಲ್ಲ ಇವ್ರಿಗೆ ಬಂದವು ಇರೋ ಬಹುಮಾನಗಳೆಲ್ಲ. ರಿಟೈರ್ಡ್ ಆಗಿರೋ ಮೇಷ್ಟ್ರಿಗೆಲ್ಲ ಸನ್ಮಾನ ಮಾಡ್ತಾರೆ, ಅದು ಬಿಟ್ಬಿಟ್ಟು ಬಂದು ಎಲ್ಲ ಊಟ ತಿಂತಾರೆ.
ನನ್ನ ಕರ್ಕೊಂಡು
ಫಸ್ಟ್ ನೀನೇ ಬಂದಿದ್ದು ಹೇಳ್ರ.
ಪಲಾವು ಮೊಸರು ಅಂದ್ರೆ ಮೊಸರು ಬಜ್ಜಿ ಸಖತ್ತಾಗಿ ನಿಜವಾಗ್ಲು.
ಯಾವ ಹೋಟ್ಲ ತಿಂದಿರ ಟೇಸ್ಟ್ ಬಂತು?
ಏನು ಓಟ್ ಯಾವುದೂ ಇಲ್ಲ, ಮನೆಗೆ ನಾಟಿ ಸ್ಟೈಲು ಚೆನ್ನಾಗಿದೆ. ಅದೇ ಬಟರ್ ಮಾಡಿರೋ ಡಾಲ್ಡ ಎಲ್ಲ ಇದೆ, ನಡೀತದೆ.
ಕಾರ್ಯಕ್ರಮದ ವಿಡಿಯೋಗ್ರಾಫರ್ ಹಾಗೂ ಎಲ್ಲ ಕಾರ್ಯಕ್ರಮದ ಮೊಬೈಲಲ್ಲಿ ಸೆರೆ ಹಿಡಿದಿರುವಂತಹ ಆದರ್ಶ ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ನಮ್ಮ ಸಾರಗೊಂಡು ಗ್ರಾಮದ ಕೀರ್ತಿ ಪತಾಕೆಯನ್ನು ಮುಗಿಲೆತ್ತರಕ್ಕೆ ಏರಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಏರಿಸ್ತೀನಿ ಅಂತ ನನ್ನ ಕಡೆಯಿಂದ
ಬೈಕ್ ರ್ಯಾಲಿ ಇದೆ, ದಯವಿಟ್ಟು ಎಲ್ಲರೂ ಹಾಜರಾಗಬೇಕಾಗಿ ತಮ್ಮಲ್ಲಿ ವಿನಂತಿ.
ಪೆಟ್ರೋಲ್ ಬಂಕಲ್ಲಿದೆ, ಬೇಕಾದ್ರೆ ಹಾಕ್ಸ್ಕೊಳ್ಳಿ, ದುಡ್ಡು ನೀವೇ ಕೊಡ್ಬೇಕಾಗುತ್ತೆ.
ಇದೆಲ್ಲ ಆದಮೇಲೆ ನಮ್ಮೂರು ಹುಡುಗರು ನನಗೆ ಸನ್ಮಾನ ಮಾಡಿದ್ರು. ಯಾಕೆ ಅಂತಂದರೆ ನಾನು ರೈತರ ಪರವಾಗಿ ವಿಡಿಯೋ ಮಾಡಿ ರೈತರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಲ್ಲ, ಅದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ನಂಗೆ ತುಂಬ ಸಪೋರ್ಟ್ ಸಿಕ್ಕಿದೆ. ಹಾಗೆ ಯೂಟ್ಯೂಬಲ್ಲಿ ಒಳ್ಳೆ ಸಪೋರ್ಟ್ ಸಿಕ್ಕಿ ಬೆಳೀಲಿ ಅಂತ ಹೇಳ್ಬಿಟ್ಟು ನಮ್ಮ ಹುಡುಗರು ನನಗೆ ಆಶೀರ್ವಾದ ಕೂಡ ಮಾಡಿದ್ರು. ಅವ್ರಿಗೂ ಮತ್ತು ನಿಮಗೂ ತುಂಬ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಜೈ ಜವಾನ್ ಜೈ ಕಿಸಾನ್.
ರಾಕಿ, ಏ ರಾಕಿ, ಏ ರಾಕಿ, ಏ ಏನಲ್ಲೇ ಥೂ ನಿನ್ನ. ಏ ಹಾಕ್ರಲ್ಲೇ ಅಪ್ಪ, ಹಾಕಿ ಸ್ವಲ್ಪ ಹಾಕ, ಹಾಕಲಿ. ಚೆನ್ನಾಗಿದೆ ಊಟ. ಹಾಂ, ಚಟ್ನಿ ಮಿಕ್ಸಿಗೆ ಹಾಕಿದ್ದೀವಿ ಇವತ್ತು, ಕರೆಂಟ್ ತೆಗ್ದಾಕವ್ರಲ್ಲ ಅದು ಆರಿಸ್ಲಿಲ್ಲ.
ಹಂಗೆ ಒಂದು ಪ್ಯಾಕೆಟ್ ಎಣ್ಣೆಗೆ ಎಲ್ಲ ಕೊಡ್ತೀವಿ. ನಂಗೆ ಪ್ಯಾಕೆಟ್ ಕೇಳ್ತೀನಿ.
ಇಲ್ಲ ಇಲ್ಲ ಪಾಪ, ನೀ ಎಲ್ಲ ಕ್ವಾರ್ಟರ್ ಕೇಳೋದು, ಪ್ಯಾಕೆಟ್ ಎಲ್ಲಿ ಕೇಳ್ತೀವಿ ಬ್ರೋ? ಹೇಳು ಬ್ರೋ, ಯಾವ ಊರು ಬ್ರೋ ನಿಮ್ದು?
ರಬಕವಿ ಬನಹಟ್ಟಿ.
ಬ್ರೋ?
ರಬಕವಿ ಬನಹಟ್ಟಿ.
ರಬಕಾವನಹಟ್ಟಿ. ನಿಮ್ಮದು ಬ್ರೋ?
ಅದೇ ಬ್ರೋ.
ನಿಮ್ಮದು ಅದೇ, ನಿಮ್ಮದು ಬ್ರೋ?
ಎಲ್ಲದೂ ಸೇಮ್ ಊರು.
ಎಲ್ಲ same. Okay, thank you bro. ಎಲ್ಲ ನೋಡಿ ಹಿಂಗೆ ಬಂದು, ಏ ನಿಲ್ಸಲೇ, ಅವ್ನು ಕಾಡು ಗಾಡಿ ಓಡಿಸೋದೇ ಬರಲ್ಲ ಇವನಿಗೆ.
ಅಲ್ಲೇ ಅಲ್ಲೆಲ್ಲ ಊರಾಗೆ ಎಲ್ಲ ಒಂದೇ ಸಲ.
ನಿಲ್ಸಲೇ ಅಪ್ಪ, ನಿಧಾನ ನಿಧಾನ, ಆಯ್ತು ಆಯ್ತು, ನಿಧಾನಕ್ಕೆ ಬರ್ರಿ ಅಂತ ಹೇಳ್ತಾ ಇದ್ದೀನಿ. 30ರಾಗೆ ಬರ್ಬೇಕು. ಹಾಂ, ಓಕೆ ಓಕೆ, ನಿಧಾನಕ್ಕೆ ಬರ್ರಿ, ನಿಧಾನಕ್ಕೆ ಬರಲೇ. ಯಾರು ಮುಂದೆ ಹೋಗ್ಬೇಡ್ರಿ, ವಿಡಿಯೋ ಮಾಡ್ತಾ ಇದೀವಿ, ವಿಡಿಯೋ ವಿಡಿಯೋ ರುಕ್ಕಾಚಾರ ಸಬರ್ಕರು. ಇರ್ರ ಇರ್ರ, ಬರ್ರಪ್ಪ, ನಿಧಾನಕ್ಕೆ ಬರ್ರ, ಬರ್ರಪ್ಪ ಬರ್ರಪ್ಪ, ಬರ್ರ ಬರ್ರ. ಜೈ ಜೈ ಕನ್ನಡ ಬೇಗ ಜೈ. ರ್ಯಾಲಿ ಬೈಕ್ ರ್ಯಾಲಿ ಹೋಗ್ತಾ ಇದೀವಿ. ನಮ್ಮೂರು ಎಲ್ಲರೂ ನಮ್ಮೂರ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಸಿಪಾನ್ ಜ್ಯೂಸ್ ಆಯೋಜನೆ ಮಾಡಿದ್ದೀವಿ. ಎಲ್ಲರಿಗೂ ಜ್ಯೂಸ್, ಸೂಪ್, ಜ್ಯೂಸ್ ಜ್ಯೂಸ್ ಎಲ್ಲರಿಗೂ ಸಿಪಾನ್ ಜ್ಯೂಸ್ ಕೊಡ್ತಾ ಇದೀವಿ. ಬಾಬುಜಿ, ರ್ಯಾಲಿ ಪ್ರಯುಕ್ತ ಜ್ಯೂಸ್ ಕೊಡ್ತಾ ಇದೀವಿ ಕಂತ.
ಓ ವೆರಿ ಗುಡ್ ವೆರಿ ಗುಡ್. ಇಂದ ಕೆಲಸ ಮಾಡಪ್ಪ. ಎಲ್ಲ ಒಂದೊಂದು ತಗೊಳ್ರಿ.
ಹಾಂ, ಕೊಡೋಣ ನಾಗೇಶಣ್ಣ ಒಂದು ಫಸ್ಟು. ಈ ಪೈಪ್ ಹಿಂಗೆ ಚುಚ್ಚಬಾರ್ದು ವಿನೋದ.
ಎಣ್ಣೆ ಹೆಂಗ್ ಚುಚ್ಚಬೇಕು?
ಹಿಂಗೆ.
ಒಳಕ್ ಹೋಗಲ್ಲ.
ಹೌದೇ, ನನ್ಗೆ ಗೊತ್ತೇ ಇಲ್ಲ. ಆದರ್ಶ ಯೂಟ್ಯೂಬರ್ ಇಂದ ಕನ್ನಡ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
ಶುಗರ್ ಜಾಸ್ತಿ ಐತೆ, ಪರವಾಗಿಲ್ಲ ಕುಡಿಯೋಣ.
ಶುಗರ್ ಇದ್ರೆ ಪರವಾಗಿಲ್ಲ, ಇವತ್ತು ಕನ್ನಡ ರಾಜ್ಯೋತ್ಸವ ಪರವಾಗಿ ಅಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡೋಣ.
ಚೆನ್ನಾಗೈತಾ? ಚೆನ್ನಾಗೈತಾ? ಉಪ್ಪು ಉಪ್ಪಾಗೈತಾ?
ಕನ್ನಡ ನಾಡೆ ನಮದೆಂದು, ಕನ್ನಡಿಗರಗದ ಗುಡಿಯೆಂದು ನಲಿದಾಡುವಾರೆ ನವಿಲೇ.
ಹೇಳ. ರ್ಯಾಲಿ ಎಲ್ಲ ಮುಗಿಸ್ಬಿಟ್ಟು ಕನ್ನಡ ರಾಜ್ಯೋತ್ಸವ ಮುಗಿಸ್ಕೊಂಡು ಇವಾಗ ತಾನೇ ಮನೆಗೆ ಬಂದಿದ್ದೀನಿ. ಅಂದಂಗೆ ಇವತ್ತು ಈ ವಿಡಿಯೋ ಇಲ್ಲಿಗೆ ಮುಗೀತು. ಮತ್ತೆ ಯಾರಾದ್ರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ ನಿಮ್ಮ ಮುಂದಕ್ಕೆ ಬರ್ತೀನಿ. ಅಲ್ಲಿವರೆಗೂ ಬಾಯ್.